ಮೈಕ್ ಇಲ್ದೇನೆ ಮಾತಾಡ್ತಾ ಇರೋದು, ವಿಡಿಯೋ ಮಾಡ್ತಾ ಇರೋದು. ಇವಾಗ ಯಾವ ಥರ ಕೇಳಿಸುತ್ತೆ ಅಂತ ನೋಡ್ಬೋದು ನೀವೇ. ನೋಡಿ ಫ್ರೆಂಡ್ಸ್, ಅಮೆಜಾನಿಂದ ಒಂದು ಮೈಕ್ ತರಿಸಿದ್ದೀನಿ, ಚೆಕ್ ಮಾಡೋಣ ಹೆಂಗಿರುತ್ತೆ ಅಂತ. ಓಪನ್ ಮಾಡೋಣ. ಇದು ಅಮೆಜಾನ್ದು. ಇದು ನಾನು ಸರ್ಚ್ ಮಾಡಿ ತರಿಸಿರೋದು, ಚೆನ್ನಾಗಿದೆ ಅಂತ ತರಿಸಿದ್ದೀನಿ. ನೋಡೋಣ, ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ನಿಮಗೂ ಹೇಳ್ತೀನಿ. ಯಾವ ಥರ ಪ್ರಮೋಷನ್ ವಿಡಿಯೋ ಆಗಲಿ ಏನಿಲ್ಲ, ಇದು ನಾನೇ ಸ್ವತಃ ತರಿಸಿರೋದು. ನಿಮಗೆಲ್ಲ ತೋರಿಸ್ತೀನಿ ಯಾವ ಥರ ಇದೆ ಹೆಂಗೆ ಅಂತ. ಬನ್ನಿ ಓಪನ್ ಮಾಡೋಣ. ಇವಾಗ ಓಪನ್ ಮಾಡೋಣ. ಇಲ್ಲೆಲ್ಲ ಕೊಟ್ಟವ್ರೆ ನೋಡಿ, ಎಚ್ ಡಿ ಸೌಂಡ್ ಕ್ವಾಲಿಟಿ. ಮತ್ತೆ ನಾನು ಎಲ್ಲ ಕಡೆನೂ ಸರ್ಚ್ ಮಾಡಿ ಕಡಿಮೆ ರೇಟಲ್ಲಿ ತಂದಿರೋದು. ನೋಡೋಣ, ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಏನು ಮಾಡ್ತಾ ಇಲ್ಲ, ಜಸ್ಟ್ ನನ್ಗೆ ಇಷ್ಟ ಆಯಿತು ತರಿಸಿದ್ದೀನಿ. ಬೇರೆಯವ್ರು ನೋಡ್ಬಿಟ್ಟು ನೋಡೋಣ ಯಾವ ಥರ ಇದೆ, ಇವಾಗ ಸೌಂಡ್ ಯಾವ ಥರ ಬರ್ತಾ ಇದೆ. ಇವಾಗ ಯಾವುದು ಮೈಕ್ ಹಾಕಿಲ್ಲ, ಏನಿಲ್ಲ, ಜಸ್ಟ್ ನಾರ್ಮಲ್ ಆಗಿ ಮಾತಾಡ್ತಾ ಇರೋದು ಮೊಬೈಲಲ್ಲಿ. ಬನ್ನಿ ನೋಡೋಣ ಏನೇನಿದೆ ಅಂತ. ಇದು ಆ್ಯಕ್ಚುಲಿ ಮೈಕು. ನೆಕ್ಸ್ಟ್ ಇದು ಬಂದ್ಬಿಟ್ಟು ರಿಸೀವರು. ನೆಕ್ಸ್ಟ್ ಇದನ್ನೆಲ್ಲ ಇದನ್ನೆಲ್ಲ ಇದು ಕಾರ್ಡು, ಇದು ಯಾವ ಥರ ಕನೆಕ್ಟ್ ಮಾಡಬೇಕು ಅಂತ ಎಲ್ಲ ಕೊಟ್ಟಿದ್ದಾರೆ. ಇದನ್ನೆಲ್ಲ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ.
Oh my God!
ಇದು ಇದ್ರ ಜೊತೆ ಕೊಟ್ಟಿರ್ತಾರೆ ಇದನ್ನ. ಇದು ಫಸ್ಟ್ ಟೈಮ್ ನಾನು ತರಿಸಿರೋದು, ಓಪನ್ ಮಾಡ್ತಾ ಇರೋದು. ನೋಡೋಣ ಯಾವ ಥರ ಕೇಳಿಸುತ್ತೆ ಯಾವ ಥರ ಇಲ್ಲ ಅಂತ. ಯು ಎಸ್ ಬಿ ಇಂದ ಸಿ ಪಿನ್ ನೋಡೋಣ ಚಾರ್ಜ್ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡೋಣ. ಫಸ್ಟ್ ಚೆಕ್ ಮಾಡೋಣ. ಓ, ಚಾರ್ಜ್ ರೆಡ್ ಕಲರ್ ಬಂದರೆ ಚಾರ್ಜ್ ಆಗ್ತಾ ಇದೆ, ಚೆನ್ನಾಗಿದೆ ಅಂತ ಅಷ್ಟೇ.
ಆಯಿತು, ಆಮೇಲೆ?
ನೆಕ್ಸ್ಟ್ ಇದು ಇದು ಇದನ್ನು ಚಾರ್ಜ್ ಮಾಡಬೇಕು. ಇದು ಬ್ಲೂ ಕಲರ್ ಬ್ಲಿಂಕ್ ಆಗ್ತಾ ಇದೆ, ಚಾರ್ಜ್ ಆಗ್ತಾ ಇದೆ ಅಂತ ಅಂತ. ಬನ್ನಿ ಇಷ್ಟು. ಆಮೇಲೆ ಇದನ್ನು ಹಾಕೋಬಹುದು ಇದಕ್ಕೆ. ಈಗ ಯಾವ ಥರ ಏನೇನು ಅಂತ ನೋಡೋಣ ಬನ್ನಿ. ಮೊಬೈಲ್ಗೆ ಹಾಕ್ತೀನಿ.
ಬ್ಲಿಂಕ್ ಆಗ್ತಾ ಇದೆ. ಅಂದರೆ ಇದು ಕನೆಕ್ಟ್ ಆಗಿಲ್ಲ ಅಂತಂದರೆ ಬ್ಲಿಂಕ್ ಆಗುತ್ತೆ ಬ್ಲೂ ಕಲರು. ನೆಕ್ಸ್ಟು ಇದಕ್ಕೆ ಇಲ್ಲಿ ಬ್ಯಾಕ್ ಸೈಡ್ ಒಂದು ಬಟನ್ ಇರುತ್ತೆ. ಈ ಬಟನ್ನ ಪ್ರೆಸ್ ಮಾಡಿ ಒಂದು ತ್ರೀ ಸೆಕೆಂಡು ಪ್ರೆಸ್ ಮಾಡಬೇಕು, ಆನ್ ಆಗುತ್ತೆ. ಕನೆಕ್ಟ್ ಆಯಿತು, ಡೈರೆಕ್ಟ್ ಕನೆಕ್ಟ್. ಏನು ಇದಕ್ಕೇನು ಬೇರೆ ಏನು ಬೇಕಾಗಿಲ್ಲ, ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಇದೊಂದು ಖುಷಿ ವಿಷಯ. ನೆಕ್ಸ್ಟ್ ಮ್ಯೂಟ್ ಆಪ್ಷನ್ ಕೊಟ್ಟಿದ್ದಾರೆ, ಇದನ್ನು ತ್ರೀ ಟೈಮ್ಸ್ ಮಾಡಿದರೆ ಮ್ಯೂಟ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ನಮಗೇನು ಬೇಕು ಚೆಕ್ ಮಾಡೋಣ. ಕನೆಕ್ಟ್ ಆಗಿದೆ ಇವಾಗ. ಓಪನ್ ಮಾಡಿದ್ದೀನಿ, ಕ್ಯಾಮ್ರಾ ಓಪನ್ ಮಾಡಿದ್ದೀನಿ, ನೋಡೋಣ ಕೇಳಿಸ್ಕೊಳ್ಳೋಣ ಬನ್ನಿ. ಇವಾಗ ವಿಡಿಯೋ ಓಪನ್ ಮಾಡಿದ್ದೀನಿ. ಇವಾಗ ಇದರಲ್ಲಿ ತ್ರೀ ಸ್ಟೆಪ್ ಬರುತ್ತೆ ನಾಯ್ಸ್ ಕ್ಯಾನ್ಸಲೇಷನು. ಇವಾಗ ಫಸ್ಟ್ ಒನ್ ಇರೋದು, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಟೆನ್ ಸೆಕೆಂಡ್ ಆಗಲಿ, ಇದರಲ್ಲೇ ಹಿಂಗೆ ಹೇಳ್ತೀನಿ. ಟೆನ್ ಸೆಕೆಂಡ್ ಆಯಿತು. ಇವಾಗ ಸೆಕೆಂಡ್ ಇದನ್ನು ಒಂದ್ಸಲಿ ಕ್ಲಿಕ್ ಮಾಡಿದರೆ ಡಬಲ್ ಟೈಮು ಬ್ಲಿಂಕ್ ಆಗುತ್ತೆ. ಇವಾಗ ನೋಡ್ಬೋದು ಯಾವ ಥರ ಇದೆ ಅಂತ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಚೆಕ್ ಮಾಡೋಣ ಯಾವ ಥರ ಇದೆ ಅಂತ ನಿಮಗೂ ತೋರಿಸ್ತೀನಿ, ಹಾಕ್ತೀನಿ ಆಮೇಲೆ ವಿಡಿಯೋನ. ಈ ಥರ ವಾಯ್ಸ್ ಬರ್ತಾ ಇದೆ ಇವಾಗ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಸಲ ಮಾಡಿ ಪ್ರೆಸ್ ಮಾಡಿದರೆ ತ್ರೀ ಟೈಮ್ಸ್ ಬ್ಲಿಂಕ್ ಆಗುತ್ತೆ. ಆವಾಗ ಇವಾಗ ಇನ್ನೂ ಕ್ಲಿಯರಾಗಿ ಬರುತ್ತೆ. ಇವಾಗ ನೋಡ್ಬೋದು ಯಾವ ಥರ ಕೇಳಿಸ್ತಾ ಇದೆ ಅಂತ. ಇವಾಗ ನೋಡ್ಬೋದು ಚೆನ್ನಾಗಿದೆ, ನಾನು ನೋಡಿದೆ ಚೆನ್ನಾಗಿದೆ ಅನ್ಕೊತೀನಿ, ನಿಮಗೂ ಇಷ್ಟ ಆಗ್ಬೋದು. ಪ್ರೈಸು ಓಕೆ, ಪ್ರೈಸು ಅಡ್ಡಿ ಇಲ್ಲ, ಕೊಟ್ಟರು ಏನು ಅಡ್ಡಿ ಇಲ್ಲ. ಇವಾಗ ಡೈರೆಕ್ಟಾಗಿ ನಾನು ವಿಡಿಯೋ ಮಾಡ್ತಾ ಇರೋ ಮೊಬೈಲ್ಗೆ ಕನೆಕ್ಟ್ ಮಾಡಿ ಮಾತಾಡ್ತಾ ಇದ್ದೀನಿ. ಎಷ್ಟು ಕ್ಲಿಯರ್ ಇದೆ ಅಂತ ನಾನು ಕೇಳಿಸ್ಕೊಂಡು ಈ ಮೊಬೈಲಲ್ಲಿ ಹಾಕ್ಬಿಟ್ಟು ಇದನ್ನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇದರಲ್ಲಿ ಯಾವ ಥರ ಕೇಳಿಸಿದೆ ಅಂತ ಅಂದ್ಬಿಟ್ಟು ನೋಡೋಣ. ಚೆನ್ನ ನೋಡಿ, ಪ್ಯಾನ್ ಫುಲ್ ತ್ರೀ ಪಾಯಿಂಟ್ ಇಟ್ಟಿದ್ದೀನಿ, ನೋಡ್ಬೋದು. ಈ ಥರ ಇದು ಮೈಕ್ ಇಲ್ಲದೇ ಮಾತಾಡ್ತಾ ಇರೋದು, ವಿಡಿಯೋ ಮಾಡ್ತಾ ಇರೋದು. ಅಂದರೆ ನಾಯ್ಸ್ ಯಾವ ಥರ ಕೇಳಿಸುತ್ತೆ ಅಂದ್ಬಿಟ್ಟು ಈ ಥರ ವಿತೌಟ್ ಮೈಕಿಂದ ಮಾತಾಡ್ತಾ ಇರೋದು. ಇವಾಗ ಯಾವ ಥರ ಕೇಳಿಸ್ತಾ ಇದೆ ಅಂತ ನೋಡ್ಬೋದು ನೀವು. ಮೈಕ್ ಹಾಕಿದ್ದೀನಿ, ವಿತ್ ಮೈಕಲ್ಲಿ ಮಾತಾಡ್ತಾ ಇರೋದು. ಫಸ್ಟ್ ಸ್ಟೆಪ್ಪಲ್ಲಿರೋದು ಇವಾಗ ಈ ಥರ ಕೇಳಿಸ್ತಾ ಇದೆ. ಇನ್ನು ಬಂದ್ಬಿಟ್ಟು ಸೆಕೆಂಡ್ ಪಾಯಿಂಟಲ್ಲಿ ಇಡ್ತೀನಿ ನೋಡಿ. ನೋಡಿ ಇವಾಗ ಸೆಕೆಂಡ್ ಪಾಯಿಂಟಲ್ಲಿ ಇಟ್ಟಿದ್ದೀನಿ, ಇವಾಗಲೂ ಕೂಡ ತ್ರೀ ಪಾಯಿಂಟಲ್ಲೇ ಇರೋದು. ಪ್ಯಾನು ಸೇಮ್ ಸೌಂಡು, ಏನು ಚೇಂಜಸ್ ಮಾಡಿಲ್ಲ, ಸೇಮ್ ಪ್ಲೇಸಲ್ಲೇ ಇದ್ದೀನಿ, ನೋಡ್ಬೋದು. ಇವಾಗ ಥರ್ಡ್ ಪಾಯಿಂಟ್ ಇಡ್ತೀನಿ ನೋಡಿ, ತ್ರೀ ಟೈಮ್ಸ್ ಬ್ಲಿಂಕ್ ಆಗುತ್ತೆ, ತ್ರೀ ಟೈಮ್ಸು. ಇವಾಗ ಯಾವ ಥರ ಕೇಳಿಸುತ್ತೆ ಅಂತ ನೋಡ್ಬೋದು ನೀವೇ. ಈ ಥರ ಇದೆ, ಚೆನ್ನಾಗಿದೆ ಒಂಥರ ಏನೋ ವರ್ತ್ ಅನ್ಸುತ್ತಪ್ಪ. ಏಟ್ ಏಟ್ ಫಿಫ್ಟಿ ಏಟ್ ಸಿಕ್ಸ್ಟಿಗೆ ವರ್ತ್ ಅನ್ಸುತ್ತೆ ಇದು, ಚೆನ್ನಾಗಿದೆ. ಎಷ್ಟು ದಿನ ಬರುತ್ತೆ ಗೊತ್ತಿಲ್ಲ, ಬ್ಯಾಟ್ರಿ ಹೆಂಗಿದೆ ಅಂತ ಗೊತ್ತಿಲ್ಲ, ಬಟ್ ನಾಯ್ಸ್ ಕ್ಯಾನ್ಸಲೇಷನ್ಗೆ ಮಾತ್ರ ಯೂಸ್ ಆಗುತ್ತೆ. ಔಟ್ಸೈಡು ಆಮೇಲೆ ಬೈಕ್ ರೈಡ್ ಮಾಡೋರಿಗೆ <clears throat> ಅವಾಗ ಬೇಕಾಗುತ್ತಲ್ಲ, ಅವಾಗ ಚೆನ್ನಾಗಿದೆ ಇದು. ಈ ಥರ ಇದ್ರಕ್ಕಿಂತನೂ ಚೆನ್ನಾಗಿದಾವೆ ಇಲ್ಲ ಅಂತಲ್ಲ, ಬಟ್ ಇದು ಕಡಿಮೆ ರೇಟಲ್ಲಿ ಓಕೆ ಅಂತ ಒಂದು.
ಅಷ್ಟೇ.